ನಿಮಗೆಲ್ಲ ಬಸವ ಸಂಸ್ಕೃತಿ ಚಾನಲ್ಗೆ ಸ್ವಾಗತ. ಇಂದಿನ ವಚನ ಶರಣ ಬಿಕಾರಿ ಭೀಮಯ್ಯನವರ ವಚನ. ವಚನ ಇಂತಿದೆ: ಕಾಳಗವೆಂಬ ಕಟ್ಟಿದಿರಾದಡೆ, ಸೊಂಕಿದಡೆ ಬಿಡೆ, ಕರೆದರೆಂದು ಬಿಡೆ, ವ್ರತ ಹೋದವರು ಸುಳಿಯದಿರಿ, ಕಂಡಡೆ ಕೊಲುವ ಬಿರಿದು, ಬಿಕಾರಿ ಭೀಮೇಶ್ವರ ಲಿಂಗವೇ. ಶರಣ ಬಿಕಾರಿ ಭೀಮಯ್ಯನವರ ಕೇವಲ ಎರಡು ವಚನಗಳು ಮಾತ್ರ ನಮಗೆ ಲಭ್ಯವಾಗಿವೆ. ಈ ಚಾನಲ್ನಲ್ಲಿ ಬಿಕಾರಿ ಭೀಮಯ್ಯನವರ ಇದು ಎರಡನೆಯ ವಚನ. ಒಂದನೆಯ ವಚನವನ್ನು ಕೆಲವು ದಿನಗಳ ಹಿಂದೆ ಈ ಚಾನಲ್ನಲ್ಲಿ ನಾನು ಅಪ್ಲೋಡ್ ಮಾಡಿದ್ದೇನೆ. ದಯವಿಟ್ಟು ನೀವೆಲ್ಲ ವೀಕ್ಷಿಸಿ ಅಂತ ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅನೇಕ ಶರಣರು ಹನ್ನೆರಡನೆಯ ಶತಮಾನದಲ್ಲಿ ವಿವಿಧ ವಿವಿಧ ಕಾಯಕಗಳನ್ನು ಮಾಡುತ್ತಿದ್ದರು. ಅದೇ ರೀತಿ ಭೀಮಯ್ಯನವರು ಭಿಕ್ಷೆ ಬೇಡುವ ಒಂದು ಕೆಲಸವನ್ನು ಮಾಡುತ್ತಿದ್ದರು. ಅವರು ಮುಂದೆ ಬಸವಣ್ಣನ ಪ್ರೇರಣೆಯಿಂದ ಅಧ್ಯಾತ್ಮ ದಾರಿಗೆ ಬಂದು ಅವರ ಮಾಡುವ ಕಾಯಕದಲ್ಲಿಯೇ ಅವರು ಅಧ್ಯಾತ್ಮದ ಬೆಳಕನ್ನು ಕಂಡುಕೊಂಡು ಇಂಥ ವಚನಗಳನ್ನು ಸೃಷ್ಟಿಸಿ ನಮಗೆ ಕೊಟ್ಟು ಹೋಗಿದ್ದಾರೆ. ಅದರ ನೆನಪಿಗಾಗಿ ಅವರು ತಮ್ಮ ಹೆಸರನ್ನು ಬಿಕಾರಿ ಭೀಮಯ್ಯನೆಂದೇ ಅವರ ವಚನಗಳ ಜೊತೆ ಅವರು ನಮೂದಿಸಿದ್ದಾರೆ. ಈ ವಚನದ ಅರ್ಥವನ್ನು ನೋಡೋಣ ಬನ್ನಿ. ಶರಣ ಬಿಕಾರಿ ಭೀಮಯ್ಯನವರು ಈ ವಚನದಲ್ಲಿ ದೇವರ ಪ್ರೀತಿಯ ತೀವ್ರತೆ ಮತ್ತು ಅದರ ಬಂಧನವನ್ನು ಅತ್ಯಂತ ಶಕ್ತಿಶಾಲಿಯಾಗಿ ವರ್ಣಿಸುತ್ತಾರೆ. ಕಾಳಗವೆಂಬ ಕಟ್ಟಿದಿರಾದಡೆ ಎಂದರೆ, ಕಾಳಗವೆಂದರೆ ಯುದ್ಧ, ಆದರೆ ಇಲ್ಲಿ ಕಾಳಗ ಎಂದರೆ ಭಕ್ತಿಯ ಬಂಧನ, ಪ್ರೀತಿಯ ಹಗ್ಗ. ಕಾಳಗವೆಂಬ ಕಟ್ಟಿದಿರಾದಡೆ ಎಂದರೆ ಈ ಭಕ್ತಿಯ ಬಂಧನವೆಂಬ ಹಗ್ಗವನ್ನು ಕಟ್ಟಿದರೆ. ಸೊಂಕಿದಡೆ ಬಿಡೆ, ಕರೆದರೆಂದು ಬಿಡೆ ಎಂದರೆ ಎಳೆದರೆ ಬಿಡುವುದಿಲ್ಲ, ಕರೆದರೂ ಬಿಡುವುದಿಲ್ಲ. ದೇವರ ಪ್ರೀತಿಯ ಬಂಧನವು ಎಷ್ಟು ಬಲವಾಗಿದೆ ಎಂದರೆ ಯಾವುದೇ ಪ್ರಯತ್ನದಿಂದ ಅದನ್ನು ಬಿಡಿಸಲು ಸಾಧ್ಯವಿಲ್ಲ. ಇದು ಸ್ವ ಇಚ್ಛೆಯಿಂದ ಸ್ವೀಕರಿಸಿದ ಬಂಧನ. ಇದು ಯಾರೋ ಹೇಳಿಕೊಟ್ಟರೆ, ಒತ್ತಾಯಿಸಿದರೆ ಆಗುವ ಬಂಧನವಲ್ಲ. ಇದು ಸ್ವ ಇಚ್ಛೆಯ ಬಂಧನ. ವ್ರತ ಹೋದವರು ಸುಳಿಯದಿರಿ ಎಂದರೆ ವ್ರತ ನಿಯಮ ಇಲ್ಲದವರು ಸುಳಿಯದಿರಲಿ, ಸುತ್ತಲೂ ಸುತ್ತಾಡದಿರಲಿ. ನಿಜವಾದ ಭಕ್ತಿ ಇಲ್ಲದವರು ಈ ಸಂಬಂಧವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಇಲ್ಲಿ ಬಿಕಾರಿ ಭೀಮಯ್ಯನವರು ನಿಜವಾದ ಭಕ್ತಿ ಇಲ್ಲದವರಿಗೆ ಒಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. ಯಾಕೆಂದರೆ ನಿಜವಾದ ಭಕ್ತಿ ಇಲ್ಲದವರು ಈ ದೇವ ಮತ್ತು ಭಕ್ತನ ಸಂಬಂಧವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ.
ಕಂಡಡೆ ಕೊಲುವ ಬಿರಿದು ಭಿಕಾರಿ ಭೀಮೇಶ್ವರ ಲಿಂಗವೇ ಎಂದರೆ ಕಂಡರೆ ಕೊಲ್ಲುವ ಸಿಂಹದಂತಿದೆ ಭಿಕಾರಿ ಭೀಮೇಶ್ವರ ಲಿಂಗ. ದೇವರ ಪ್ರೀತಿ ಸಿಂಹದಂತೆ ಶಕ್ತಿಶಾಲಿ, ತೀವ್ರ, ವಶಪಡಿಸಿಕೊಳ್ಳುವಂಥದ್ದು. ಕೊಲುವ ಎಂದರೆ ಇಲ್ಲಿ ಅಹಂಕಾರವನ್ನು ನಾಶಗೊಳಿಸುವುದು, ಜೀವನ್ಮುಕ್ತಿಗೆ ತರುವುದು. ಪ್ರತಿಯೊಬ್ಬ ಮಾನವನು ಅವನಿಗೆ ಅರಿವು, ತಿಳುವಳಿಕೆ, ಜಾಗೃತಿ ಬಂದ ಮೇಲೆ ಅವನು ಮೊದಲು ಅರ್ಥ ಮಾಡಿಕೊಳ್ಳಬೇಕಾದದ್ದು ಪ್ರತಿ ಜೀವಿಯಲ್ಲೂ ಒಂದು ಶಿವತತ್ವವಿದೆ. ಅದರ ಜೊತೆ ಸಂವಾದ ಮಾಡಬೇಕು, ಇಷ್ಟಲಿಂಗದ ಮೂಲಕ ಸಂವಾದ ಮಾಡಬೇಕು. ಯಾಕೆಂದರೆ ದೇವರ ಪ್ರೀತಿ ಮತ್ತು ಭಕ್ತನ ಸಂಬಂಧವು ಅಗಾಧವಾದ ತೀವ್ರವಾದ ಬಂಧನ. ಇದು ಸಿಂಹದಂತೆ ಶಕ್ತಿಶಾಲಿ, ಭಯಂಕರ. ಆದರೆ ಭಕ್ತನಿಗೆ ಇದೇ ನೆಮ್ಮದಿಯ ಮಾರ್ಗ, ಮುಕ್ತಿಯ ಮಾರ್ಗ. ನಿಷ್ಠೆಯಿಂದ ಇರುವವರಿಗೆ ಮಾತ್ರ ಈ ಅನುಭವ ಸಿಗುತ್ತದೆ. ಅದು ಕೋಮಲ, ಆದರೆ ಶಕ್ತಿಶಾಲಿ. ಇಲ್ಲಿ ಒಂದು ಉದಾಹರಣೆ ನೋಡುವುದಾದರೆ, ತಾಯಿ ತನ್ನ ಮಗುವನ್ನು ಪ್ರೀತಿಯಿಂದ ತನ್ನ ತೋಳುಗಳಲ್ಲಿ ಬಿಗಿಯಾಗಿ ಹಿಡಿದುಕೊಳ್ಳುತ್ತಾಳೆ. ಮಗು ಹೋಗಲು ಪ್ರಯತ್ನಿಸಿದರೂ ತಾಯಿ ಬಿಡುವುದಿಲ್ಲ. ಅದು ಬಂಧನ. ಆದರೆ ಆ ಪ್ರೀತಿಯ ಬಂಧನದಲ್ಲಿಯೇ ಮಗುವಿಗೆ ಸುರಕ್ಷತೆ ಇದೆ. ಹಾಗೆಯೇ ದೇವರ ಪ್ರೀತಿಯ ಬಂಧನದಲ್ಲಿ ಭಕ್ತನಿಗೆ ಮುಕ್ತಿ, ಸಂತೋಷ, ನೆಮ್ಮದಿ ಇದೆ. ಈ ವಚನವನ್ನು ಮತ್ತೊಮ್ಮೆ ಓದುತ್ತೇನೆ. ಕಾಳಗವೆಂಬ ಕಟ್ಟಿದಿರಾದಡೆ, ಸೊಂಕಿದಡೆ ಬಿಡೆ, ಕರೆದರೆಂದು ಬಿಡೆ, ವ್ರತ ಹೋದವರು ಸುಳಿಯದಿರಿ, ಕಂಡಡೆ ಕೊಲುವ ಬಿರಿದು ಭಿಕಾರಿ ಭೀಮೇಶ್ವರ ಲಿಂಗವೇ. ಇನ್ನೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ನಿಮಗೆಲ್ಲ ಶರಣು ಶರಣಾರ್ಥಿಗಳು.